ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂಥ ದಿದ್ದಿಗೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಬೆಂಗಳೂರಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಹುದ್ದೆ ನಡೆಸ್ತಕ್ಕಂಥ, ಉದ್ಯಮ ನಡೆಸ್ತಕ್ಕಂಥವ್ರು King Security Service King Security Service managing director ಕರಿಬಸವನಗೌಡರು. ನಮಸ್ಕಾರ ಗೌಡ್ರಿಗೆ. ಸುಮಾರು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಅವಧಿನಲ್ಲಿ ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟರು ತಾವು ಬೆಂಗಳೂರಲ್ಲಿ, ಹೌದಲ್ಲ ಸರ್?
ಹೌದು. ಹ್ಞೂ.
ಸಮಾಜಮುಖಿ ಕೆಲಸ ಮಾಡ್ತೀರಿ, ಜೊತೆಗೆ ಒಂದು ಪ್ರಮುಖ ಪಕ್ಷದ ಕಾರ್ಯದರ್ಶಿಯಾಗಿ ತಾವು ವರ್ಕ್ ಮಾಡ್ತಿದ್ದೀರಿ.
ಹೌದು.
ಊರಲ್ಲಿ ಒಂದು ಒಂದು ಹನ್ನೆರಡು ಎಕರೆ ತೋಟ ಮಾಡಿದ್ದೀರಿ. ಈ ಸಲ ಬೇಸಿಗೆನಲ್ಲಿ ಒಂದಿಷ್ಟು ನೀರಿನ ಸಮಸ್ಯೆ ಆಯಿತು.
ಹಾಂ.
ನಿಮ್ಮ ತೋಟಕ್ಕೆ ನಾವು ಬಂದ್ವಿ.
ಓಕೆ.
ಒಂದಿಷ್ಟು ಸುಮಾರು ಒಂದು ಮುಕ್ಕಾಲು ಗಂಟೆ ಅವಧಿನಲ್ಲಿ ಮಣ್ಣಿನ ಸುಸ್ಥಿರತೆ ಬಗ್ಗೆ ಚರ್ಚೆ ಮಾಡ್ತಿದ್ವಿ.
ಹೌದು.
ಈ ಒಂದಿಷ್ಟು ಮಣ್ಣಿನ ಸುಸ್ಥಿರತೆ ಬೇಕಾಗಿರ್ತಕ್ಕಂಥದ್ದು ಸಾವಯವ ತ್ಯಾಜ್ಯ ಮತ್ತು ಈ ಸೂಕ್ಷ್ಮಾಣುಜೀವಿ, ಎರೆಹುಳು, ಪ್ರಕೃತಿ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಸಾವಯವ ಇಂಗಾಲ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ವಿಚಾರ.
ಹ್ಞೂ. ಹ್ಞೂ.
ಇವೇನಾದರೂ ಸ್ವಲ್ಪ ತಮಗೆ ಸುಸ್ಥಿರ ಬದುಕು ಕಟ್ಕೊಳ್ಲಿಕ್ಕೆ ಒಂದಿಷ್ಟು ಅವಕಾಶಗಳನ್ನ ನಿಮ್ಮ ತೋಟದಲ್ಲೇ ಯಾವ ರೀತಿ ಮಾಡಬೇಕು ಅಂತ ತಿಳಿಸಿದ್ವಿ.
ಓಕೆ.
ಇವೆಲ್ಲವೂ ಕೂಡ ನಿಮಗೆ ತೃಪ್ತಿ ಅನಿಸ್ತಾ ಹೇಳಿರ್ತಕ್ಕಂಥ ವಿಚಾರಗಳು?
ತೃಪ್ತಿ, ಹಾಂ. ಹ್ಞೂ. ಅಲ್ಲ, ತೃಪ್ತಿ ಅನಿಸೈತಿ. ಈಗ ಇದನ್ನು ನೀನೇನು ನೀವು ತಾವೇನು ಹೇಳಿದಿರಲ್ಲ, ಇದನ್ನು ಹಾಕಿದ ಮೇಲೆ ಅದು ನಮಗೆ ರಿಸಲ್ಟ್ ಹೆಂಗೆ ಬರುತ್ತೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಾ ನಾವು ಒಂದು ನಾವು ಒಂದೇ ವಿಚಾರ ನಿಮಗೆ ಹೇಳಿದ್ದು, ನಾವು ಪ್ರಾಡಕ್ಟ್ ವಿಚಾರ ಮಾತಾಡಲೇ ಇಲ್ಲ ಇಲ್ಲಿ.
ಹ್ಞೂ. ಓಕೆ.
ನೈಸರ್ಗಿಕವಾಗಿ ತೋಟಗಾರಿಕೆ ನಿರ್ವಹಣೆ ಮಾಡೋದ್ರಲ್ಲಿ ಸೂಕ್ಷ್ಮಾಣುಜೀವಿಗಳ ಪಾತ್ರ ಏನು, ಎರೆಹುಳು ಪಾತ್ರ ಏನು, ಸಾವಯವ ತ್ಯಾಜ್ಯಗಳ ಪಾತ್ರ ಏನು, ಈ ವಿಚಾರಗಳ ಬಗ್ಗೆ ನಾವು ಬೆಳಕು ಚೆಲ್ಲಿದ್ದು,
ಅದ್ರ ಬಗ್ಗೆ ಅದ್ರ ಬಗ್ಗೆ ಹಾಂ, ಅದ್ರ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ಕೊಟ್ಟಿದ್ದೀರಿ. ಹ್ಞೂ ಹ್ಞೂ.
ಹೌದಾ? ಇದ್ರ ಜೊತೆಯಲ್ಲಿ ಜೈವಿಕ ಗೊಬ್ಬರಗಳು ಇಂದಿನ ತೋಟಗಾರಿಕೆ ಬೆಳೆಗೆ ತುಂಬ ಅವಶ್ಯಕ.
ಹಾಂ. ಹೌದು.
ಜೈವಿಕ ಉತ್ತಮವಾಗಿರ್ತಕ್ಕಂಥ ಜೈವಿಕ ಗೊಬ್ಬರಗಳು ತುಂಬ ಅವಶ್ಯಕ.
ಹ್ಞೂ. ಹೌದು.
ಜೈವಿಕ ಗೊಬ್ಬರನ ಬಳಕೆ ಮಾಡಿದರೆ ಉತ್ತಮ. ಇಲ್ಲ ನಾವು ಹಿಂಗೆ ಮಾಡ್ತೀವಿ, ಯಾವುದು ನೈಸರ್ಗಿಕವಾಗಿ ಮಾಡ್ಕೊಂತೀವಿ ಅಂತಂದರೆ ಇನ್ನು ಯಾವುದು ನಿಮ್ಮ ಈ ನಾಲೆಡ್ಜಿ ಬಿಟ್ಟಿರ್ತಕ್ಕಂಥ ವಿಚಾರ.
ಹಾಂ.
ಇಲ್ಲಿವರೆಗೆ ಮುಕ್ಕಾಲು ಗಂಟೆನಲ್ಲಿ ಕಲ್ತಿರ್ತಕ್ಕಂಥ ವಿಚಾರದಲ್ಲಿ ನೀವು ಸುಮಾರು ಸ ನಮ್ಮ ನೂರಾರು ವಿಡಿಯೋನೂ ಕೂಡ ಪ್ರತಿಯೊಂದು ವಿಡಿಯೋಗಳನ್ನು ತಾವು ನೋಡ್ತೀವಿ ಅಂತ ಅಂದ್ರಿ. ತಮ್ಮ ತೋಟದಿಂದ ತಾವು ಕೊಡ್ತಕ್ಕಂಥ ಸಂದೇಶ ಯಾಕೆ ಅಂತಂದರೆ, ಈ ಬೇಸಿಗೆನಲ್ಲಿ ಸಾಕಷ್ಟು ನೊಂದ್ಕೊಂಡಿರ್ತಕ್ಕಂಥ ವ್ಯಕ್ತಿ ತಾವು.
ಹ್ಞೂ.
ನೊಂದ್ಕೊಂಡಿರ್ತಕ್ಕಂಥದ್ದು. ನೀರ ಜಗಳೂರು ತಾಲೂಕು ಅನ್ನೋದು ಅಂತಕ್ಕಂಥದ್ದು ಒಂದು ರೀತಿ ನಿರಂತರವಾಗಿ ಬರಪೀಡಿತ ಪ್ರದೇಶ. ಇಂಥ ಜಾಗದಲ್ಲಿ ತೋಟ ಉಳಿಸ್ಕೋಬೇಕು ಅಂದರೆ ಮಣ್ಣಿನ ಸುಸ್ಥಿರತೆ ಅಂತಕ್ಕಂಥದ್ದು ಭಾಳ ಮುಖ್ಯ, ಹೌದಾ? ಸುಸ್ಥಿರ ಮಣ್ಣಿನ ಲಕ್ಷಣ ಏನು, ಫಲವತ್ತತೆ ಮಣ್ಣಿನ ಲಕ್ಷಣ ಏನು, ನೀವು ತಿಳಿದಂಗೆ ಒಂದಿಷ್ಟು ಹೇಳಿ ಸರ್.
ಹಾಂ. ಅಲ್ಲ, ಈಗ ನಾವು ಇಷ್ಟು ದಿವಸ ಏನಾಗುತ್ತೆ ಅಂದರೆ ಮಣ್ಣನ್ನು ಹೊಡೆಸಿದ್ವಿ ಬೇರೆ ಕಡೆಯಿಂದನ. ಹಾಂ, ಆ ಮಣ್ಣನ್ನು ಒಡೆಸಿದಾಗ ಕೆಲವು ಏನು ಮಾಡಿದ್ರೆ ಹೋದ ಡಿಸೆಂಬರಲ್ಲಿ ಕುರಿ ಗೊಬ್ಬರಗಳನ್ನ ಹಾಕಿದ್ವಿ.
ಹ್ಞೂ
ಹಾಕಿದ ಮೇಲೆ ನೀರು ಹೋಯ್ತು.
ಹ್ಞೂ
ನನಗೇನಂದ್ರೆ ನಮ್ಮೂರು ಆರ್ ಕೆ ಪ್ರಕಾಶ್ ಇದಾರಲ್ಲ, ಅವ್ರು ಏನು ಮಾಡಿದ್ರು, ನಮ್ಮ ತೋಟದಲ್ಲಿ ಹಾಕ್ಸಿದ್ದೀನಿ ಮಾದೇವಪ್ಪ ನಿಮ್ಮ ತೋಟಕ್ಕೆ ಕಳಿಸ್ತೀವಪ್ಪ ಅಂದರು.
ಹ್ಞೂ
ಆ ಬಂದ ಮೇಲೆ ಏನಾಯ್ತು, ನೀವು ಆ ಮಣ್ಣನ್ನು ತೆಗೆದು ಇಲ್ಲಿ ತ್ಯಾಜ್ಯಗಳು ಎಲ್ಲಿ ಇಂಪಾರ್ಟೆಂಟು, ಎಲ್ಲಿ ಬಳಕೆ ಆಗಬೇಕು, ಎಲ್ಲಿ ತ್ಯಾಜ್ಯ ಬಳಕೆ ಆಗಿಲ್ಲ, ಎಲ್ಲಿ ಮಣ್ಣಿನ ಸುಸ್ಥಿರತೆ ಆಗಬೇಕು ಅನ್ನೋದು ಅದರ ತರಬೇತಿ ಅಂದರೆ ಅದರ ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದೀರಿ.
ಬೇರುಗಳ ಅಭಿವೃದ್ಧಿ, ತಂತು ಬೇರು ಮತ್ತು ಮುಖ್ಯ ಬೇರುಗಳ ಸಂಖ್ಯೆ ಹೆಂಗಿತ್ತು ನಿಮ್ಮ ತೋಟದಲ್ಲಿ?
ಹಾಂ ಹಾಂ. ಅಲ್ಲ, ಈಗ ನನಗೆ ಅದ್ರ ಬಗ್ಗೆ ಈಗ ಮೊದಲಿಗೆ ಏನು ಗೊತ್ತಿಲ್ಲ ನನಗೆ.
ಹಾಂ, ಸಾಕಷ್ಟು ಅಲ್ಲ,
ಈಗ ನೀವು ಬಂದ ಮೇಲೆ ಆ ಕರಿ ಬೇರು ಆ ಬಿಳಿ ಬೇರು ಹೆಂಗಿದೆ, ಇದಕ್ಕೆ ಏನು ಮಾಡಬೇಕು ಅಂತ ಕೊಟ್ಟು ನೀವು ಮಾಹಿತಿ ಕೊಟ್ಟ ಮೇಲೆ ಗೊತ್ತಾಗಿದೆ ನನಗೆ.
ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಇಲ್ಲಿವರೆಗೂ ಕೂಡ ಯಾವುದೇ ಪ್ರಾಡಕ್ಟ್ ಬಗ್ಗೆ ಮಾತಾಡಲಿಲ್ಲ. ತಂತು ಬೇರು ಮತ್ತು
ನಾವು ನೀವು ಪ್ರಾಡಕ್ಟ್ ಕೊಟ್ಟಿದ್ದೀರ ಅಂತ ಹೇಳಲೇ ಇಲ್ಲ ನಾನು.
ಹಾಂ ತಂತು ಬೇರು ಮತ್ತು ಮುಖ್ಯ ಬೇರುಗಳ ಸಂಖ್ಯೆ ನಿಮ್ಮ ತೋಟದಾಗ ಐತಾ?
ಹಾಂ ಹಾಂ. ಇಲ್ಲ ಇಲ್ಲ.
ತಂತು ಬೇರು, ಹೌದಾ?
ಹಾಂ, ಹೌದು. ಹಾಂ
ಈ ಸುಮಾರು ಒಂದೊಂದು ಗಿಡಕ್ಕೆ ಎರಡೆರಡು ಪುಟ್ಟಿ ಕುರಿ ಗೊಬ್ಬರ ಕೊಟ್ಟಿರೋದ್ರಿಂದ ನೀರು ಕಡಿಮೆ ಆಗಿರೋದ್ರಿಂದ ಒಂದಿಷ್ಟು ಏನಾಯ್ತು, ಈ ಉರಿ ಅನ್ನಂಗೆ ಆತು ಅನಿಸ್ತಲ್ಲ,
ಹ್ಞೂ ಹಾಂ. ಉರಿ ಆಯ್ತು, ಇಳುವರಿ ಕಡಿಮೆ ಆಯಿತು.
ಇಳುವರಿ ಡೌನ್ ಆಯ್ತು.
ಹಾಂ,
ಈಗ ಒಂದಿಷ್ಟು ಮಳೆಗಾಲ ಸ್ಟಾರ್ಟ್ ಆದಮೇಲೆ ಗಿಡ ಒಂದಿಷ್ಟು ಬದಲಾವಣೆ ಕಾಣ್ತಾ ಇದ್ದಾವೆ, ಹೌದಾ?
ಕಾಣ್ತಾ ಇದೆ. ಹಾಂ, ಹೌದು.
ಒಂದಿಷ್ಟು ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡು ತೋಟಕ್ಕೆ ಬರ್ರಿ ಅಂತ ನಾವು ಹೇಳಿದ್ವಿ ತಮಗೆ.
Okay, good suggestion. ಹಾಂ
ಅಂದರೆ ಸಕಾರಾತ್ಮಕ ಚಿ ಈಗ ಮಣ್ಣು ಅಂತಕ್ಕಂಥದ್ದು ಕೂಡ ಒಂದು ರೀತಿ ನಕಾರಾತ್ಮಕ ಶಕ್ತಿ.
ಹಾಂ.
ಅದಕ್ಕೆ ತ್ಯಾಜ್ಯಗಳು ಮಣ್ಣಿಗೆ ಸಮರ್ಪಣೆಯಾದಾಗ ಅದು ಸಕಾರಾತ್ಮಕತೆಯಿಂದ ಬದಲಾವಣೆಯಾಗಿ ಒಂದಿಷ್ಟು ಸುಸ್ಥಿರಗೊಳ್ಳುತ್ತೆ, ನಮಗಿಲ್ಲಿಂದ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಓಕೆ.
ನಾವು ಕೂಡ ನಮ್ಮ ತೋಟಕ್ಕೆ ಬರುವಾಗ ಸಕಾರಾತ್ಮಕ ಚಿಂತನೆ ಇಟ್ಕೊಂಡು ಇದು ಮುಂದಿನ ವರ್ಷ ನಮಗೆ ನಿರಂತರವಾಗಿ ಯಾವಾಗ ಬಂದಾಗೂ ಕೂಡ ನಮ್ಮ ಆಲೋಚನೆಗಳು, ನೀವು ಲಾಸ್ಟ್ ಟೈಮ್ ಹೇಳಿದಿರಿ ನೀವು ನಮಗೆ ತೋಟಕ್ಕೆ ಬರೋಕ್ಕೆ ಬೇಜಾರಾಗಿತ್ತು ಅಂತ.
ಹಾಂ.
ಬೇಜಾರು ಹಾಕತಿ ಆ ಬೇಜಾರು ಮಾಡ್ಕೊಳೋದಕ್ಕಿಂತ ಮುಖ್ಯವಾಗಿ ನಾವು ಮಾಡ್ತಕ್ಕಂಥ ಕೆಲಸ ಇಲ್ಲಿ ಒಳಗೆ ಬರುವಾಗ ಇದು ನನ್ನ ತೋಟ ಮುಂದಿನ ವರ್ಷಕ್ಕೆ ಬದಲಾವಣೆ ಆಗಲೇಬೇಕು.
ಹ್ಞೂ. ಓಕೆ.
ಯಾಕೆ ಗೊತ್ತಾ, ನಾನು ಒಬ್ಬ ಸಮಾಜದಲ್ಲಿ ಪ್ರಮುಖ ವ್ಯಕ್ತಿ ಆಗಿರೋದ್ರಿಂದ ಹೊರಗಡೆ ಈ ತೋಟನ ನಾನು ತೋರಿಸಲೇಬೇಕು. ಸುಸ್ಥಿರ ಕೃಷಿ ಮಾಡಿ, ಸಮಗ್ರ ಕೃಷಿ ಮಾಡಿ ಒಂದಿಷ್ಟು ಬಾಳೆ ಮಾಡೋಕೆ ಒಪ್ಕೊಂಡ್ರಿ, ಹೌದಾ?
ಹೌದು. ಹ್ಞೂ.
ಇದೆಲ್ಲ ತ್ಯಾಜ್ಯಗಳು ಬೇಕಾ ಬೇಡ?
ಏ ಬೇಕು, ತ್ಯಾಜ್ಯಗಳು ಬೇಕು. ಹ್ಞೂ.
ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂತಕ್ಕಂಥದ್ದು ಉತ್ತಮ.
ಓಕೆ.
ನೀವು ಯಾವ ರೀತಿನೆಲ್ಲ ಮಾಡ್ಕೋಬಹುದು.
ಹ್ಞೂ.
ಈ ರಾಸಾಯನಿಕ ಗೊಬ್ಬರ ಕೊಟ್ಟರೆ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆಗುತ್ತಾ?
ಜಾಸ್ತಿ ಆಗಲ್ಲ. ಬಟ್ ಏನಾಗಿದೆ ಅಂದರೆ ಈಗ ಹತ್ತಾರು ಜನ ಬರ್ತಾರೆ, ಸ ಇದನ್ನ ಹಾಕ್ರಿ ಇದನ್ನ ಹಾಕ್ರಿ, ಏನೋ ಆಯ್ತು ಬಿಡಪ್ಪ ನಿಮ್ಮನ್ನಂತ ಹಾಕೊಂಡು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಈಗ ಈಗ ಇದ್ರ ಬಗ್ಗೆ ಮಾಹಿತಿ ನನಗೇನು ಅಷ್ಟೊಂದು ಗೊತ್ತಿರಲಿಲ್ಲ.
ಹ್ಞೂ
ಈಗ ತಾವು ಮಾಹಿತಿಯನ್ನು ಕೊಟ್ಟಿದ್ದೀರಾ, ಅದನ್ನ ನೋಡೋಣ.
ಹ್ಞೂ
ನೀವು ಹೇಳಿದಾರ ಒಂದು ವರ್ಷ ಎರಡು ವರ್ಷ ಫಾಲೋ ಮಾಡಿ ಅಂತ, ಅದು ಖಂಡಿತವಾಗ್ಲೂ ಫಾಲೋ ಮಾಡ್ತೀವಿ.
ಹ್ಞೂ ಅಲ್ಲ, ಮಾಡಿದರೆ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು ನೆರೇಷನ್ನ ಸುಮಾರು ಏಳು ವರ್ಷದ ಅವಧಿನಲ್ಲಿ ನಾವು ಸೃಷ್ಟಿ ಮಾಡಿರೋದ್ರಿಂದ ರೈತನ ಮಾತೆ ಇಲ್ಲಿ ಫೈನಲ್ಲು.
ಹ್ಞೂ ಹೌದು.
ನೀವು ಹೆಂಗೆ ಇಲ್ಲಿ ಕೆಲಸ ಮಾಡ್ತೀರೋ, ನಾಲೆಡ್ಜ್ ಅರ್ಥಕೊಂಡು ಮಾಡಿಸ್ತೀರೋ ಹಂಗೆ ನಮ್ಗೆ ಇಲ್ಲಿ ಫಲಿತಾಂಶವನ್ನು ಕಾಣ್ ಕಾಣ್ಬೋದು ಅಂತಕ್ಕಂಥದ್ದು.
ಹಾಂ
ಸಾಕಷ್ಟು ಕೆಲಸ ಮಾಡಿದಿರಿ ನೀವು, ತ್ಯಾಜ್ಯನೂ ಸೃಷ್ಟಿ ಮಾಡಿದಿರಿ, ಕುರಿ ಗೊಬ್ಬರನೂ ಕೊಟ್ಟಿದ್ದೀರಿ, ಒಂದಿಷ್ಟು ಮಿನರಲೈಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದು ಸದ್ಬಳಕೆ ಆಗ್ಬೇಕು ಅಂದರೆ ಮಣ್ಣಿನ ಪುನರುತ್ಥಾನ, ರೀಜನ್ರೇಷನ್ ಆಫ್ ಸಾಯಿಲ್ ಆದರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ.
ಹ್ಞೂ ಓಕೆ, ಸರಿ, thank you.
ಸರಿನಾ ಗೌಡ್ರೆ? Thank you. ಇನ್ನೇನಾದ್ರು ತಾವು
ಏನಿಲ್ಲ, ನಾನು ಹೇಳೋದೇನೆಂದರೆ ಈಗ ತೋಟ ಈ ಥರ ಆದಾಗ ಹಾಂ ಅಲ್ಲಲ್ಲ ಸಿ ನಾನು ಎಲ್ಲ ರೈತರಿಗೆ ಹೇಳೋದಂದು ಏನು ಗೊತ್ತಾ, ಈಗ ಕೆಲವರು ನಾವೇನು ಮಾಡ್ತೀವಿ ಅಂದ್ರೆ ಸ್ವ ಸ್ವಪ್ರತಿಷ್ಠೆ ಹೋಗ್ತೀವಿ.
ರೈತರಿಗೆ ರೈತರಿಗೆ ಹೇಳ್ತಕ್ಕಂಥ ವಿಚಾರ, ಯಾಕಂದ್ರೆ ನೀವು ಒಬ್ಬ ವಿದ್ಯಾವಂತರು.
ಏ ಬಿಡ ನಾನು ಯಾರು ಹಾಕ್ತೀವಿ, ಸರ್ಕಾರಿ ಗೊಬ್ಬರ ಹಾಕ್ತೀವಿ. ನಮ್ಗೆ ಯಾವಾಗ ಅದ್ರ ಅನುಭವ ಅನುಭವ ಗೊತ್ತಾಗುತ್ತೆ ಅಂದರೆ ತೋಟಗಳು ಕೆಟ್ಟು ಹೋದಾಗ, ಅರ್ಥ ಆಯ್ತಾ, ಆವಾಗ ನಮಗೆ ಅನುಭವ ಆಗುತ್ತೆ. ಆವಾಗ ನೀವು ಈಗ ನೋಡಿ ಈ ಥರ ಮಹಾದೇವಪ್ಪನಂತರ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಆ ಸಾವಯವ ಕೃಷಿ ಇದರನ್ನು ಕರೆಸ್ಬಿಟ್ಟು ಒಂದು ಸರಿ ಅದಕ್ಕೆ ತೋರಿಸಿ ಅಂದರೆ ಅವ್ರದ ಒಂದು ಸ್ವಲ್ಪ ಅಭಿಪ್ರಾಯನ ತಗೊಂಡು ಅದನ್ನು ಮುಂದುವರಿಯೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
Thank you sir, ಒಳ್ಳೇದಾಗಲಿ ಗೌಡ್ರೆ.
ನಮಸ್ಕಾರ.
ಮುಂದಿನ ದಿನಗಳಲ್ಲಿ ಇದು ಸಮಾಜಕ್ಕೆ ತೋರಿಸ್ತಕ್ಕಂಥ ವಿಚಾರ, ಬದಲಾವಣೆ ಮಾಡಿ ಸಮಾಜಕ್ಕೆ ತೋರಿಸ್ಬೇಕು ಅನ್ನೋದು ನಮ್ಮ ವಿಚಾರ.
ಹ್ಞೂ
ದಯಮಾಡಿ ಆಗ್ಬೋದಾ?
ಖಂಡಿತ ಖಂಡಿತ. ಅವತ್ತು ಬದಲಾವಣೆ ಆದಾಗ ಇಡೀ ಸಮಾಜಕ್ಕೆ ನಾನೇನು ಸಂದೇಶ ಕೊಡ್ತೀನಿ ನೀವು ಖಂಡಿತ ಅದು ಒಳ್ಳೆಯ ರೀತಿ ಆಗಿರುತ್ತೆ.
ಹಾಂ, thank you sir, thank you sir.
Okay okay,
ತಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ ಅಂತ.
ಎಷ್ಟು ಎಕರೆ ನಿಮ್ಮ ತೋಟ?
ನಮ್ಮದು ಮೂರು ಎಕರೆ ಐತಿ.
ಏನಾರ ಸ್ವಲ್ಪ ಅರ್ಥ ಆತ ಇಲ್ಲಿ ಮಾತಾಡಿದ್ದು?
ಏ ಅರ್ಥ ಆತು.
ನಾವೇನಾರ ಹೇಳಿದ್ದು ನಾವೇನಾರ ಹೇಳಿದ್ದು ತಲೆಯಾಗ ಹೋತ?
ಏ ಓತು ಈ ಒಳ್ಳೆ ವಿಚಾರಗಳು ಹೇಳಿ.
ನಾವು ಹೇಳೋದು ತಪ್ಪು ಅನ್ನಿಸ್ತಾ ಸರಿ ಅನ್ನಿಸ್ತಾ?
ಏ ಸರಿ ಐತೆ ನೀವು ಹೇಳೋದು.
ಸರಿ ಅನ್ನಿಸ್ತಾ? ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಇಳುವರಿ ತಗೋಬೋದು ಅಂತ ಅನಿಸ್ತಾ ಇಲ್ಲ?
ಮಣ್ಣಿನ ಸುತ್ತುವರಿ ಕಡೆ ಇಳುವರಿ ತಗೋಬೋದು.
ತಗೋಬೋದಲ್ಲ?
ಹೌದು.
Thank you,
Thank you.
thank you ಗೌಡ್ರೆ.
thanks thanks.
ಈ ಊರಿನ ಗ್ರಾಮಸ್ಥರಿಗೂ ನಮ್ಮ ಗೌಡ್ರಿಗೂ ದೊಡ್ಡ ಬೃಹತ್ ಉದ್ಯಮಿಗಳು ಬೆಂಗಳೂರಲ್ಲಿ, ಭಾಳ ಖುಷಿ ಆಕತ್ ನಿಮ್ಮ ನೋಡಿದ್ರು ಗೌಡ್ರೆ. Thank you sir, thank you.